ಯಾಕಂದ್ರೆ ಇಲ್ಲಿ ಬಾಗಲಕೋಟೆ ಜಿಲ್ಲೆ ಮನೆ ಮಗಳಾಗಿ ಹೊರಹೊಮ್ಮುದಲ್ಲದೆ ಅವರು ಎಷ್ಟೋ ಜನ ಮುಖಂಡರಿಗೆ ಮತ್ತು ಯುವಕರಿಗೆ, ಯುವತಿಯರಿಗೆ ಸ್ಫೂರ್ತಿದಾಯಕವಾಗ್ಯಾರ. ಇನ್ನೊಂದು, ನಮ್ಮ ಬಾಗಲಕೋಟೆ ಡಿಸ್ಟಿಕ್ಕಿಗೆ IAS ಮತ್ತು KAS coaching ಇದ್ದಿದ್ದಿಲ್ಲ. ಎಷ್ಟೊತ್ತಿದ್ರು ನಾವು ಬಿಜಾಪುರಕ್ಕೆ ಹೋಗಿ ಕಲಿಬೇಕಿತ್ತು, ನೆಕ್ಸ್ಟ್ ಧಾರವಾಡಕ್ಕೆ ಹೋಗಿ ಕಲಿಬೇಕಿತ್ತು. ಅಂಥದ್ರೊಳಗೆ ಯಾರೂ ಮಾಡ್ದಂಥ ಸಾಧನೆ ನಮ್ಮ ವೀಣಾ ಮೇಡಮ್ ಅವರು VVK ಫೌಂಡೇಶನ್ನ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ತೆಗ್ದಾರ. ಈಗ ಅದಕ್ಕೆಲ್ಲರೂ ಸ್ಫೂರ್ತಿ ತಗೊಂಡಾರ. ಆಲ್ರೆಡಿ ಫ್ರೀ ಕೋಚಿಂಗು ತಗೊಳಕತ್ತಾರ ವಿದ್ಯಾರ್ಥಿಗಳು. ಇದು ಇನ್ನೂ ಹಿಂಗೆ ಮುಂದುವರಿಬೇಕಂದ್ರೆ ನಮ್ಮ ವೀಣಾ ಅಕ್ಕ ಅವ್ರಿಗೆ ಟಿಕೆಟ್ ಬೇಕೇ ಬೇಕು. ಇಷ್ಟು ನಡು ರಾತ್ರಿ ಒಳಗೆ ಒಂದು ಹೆಣ್ಣು ಮಕ್ಕಳು ಹೊರಗೆ ಬಂದು ಸ್ಟ್ರೈಕ್ ಮಾಡ್ತಾರ ಅಂತಂದ್ರೆ ಯಾರು ಧೈರ್ಯ ಮಾಡಂಗಿಲ್ಲ. ಇಷ್ಟು ಹೆಣ್ಣು ಮಕ್ಕಳ ಪರವಾಗಿ ನಾನು ಒಂದೇ ಹೈಕಮಾಂಡ್ ಕೋರಿಕೆ, ವೀಣಾ ಅಕ್ಕವ್ರಿಗೆ ಟಿಕೆಟ್ ಬೇಕೇ ಬೇಕು. ಬೇಕಾ ಬೇಡ ನಿಮ್ಗೆಲ್ಲ?
ಕೊಡಲೇಬೇಕು ಅಂತ ಸಿದ್ದರಾಮಯ್ಯ ಸರ್ ಅವ್ರಿಗೆ ನಾವು ಹೋಗಿ ಕೇಳ್ತೀವಿ. ಕೊಡದೆ ಹೋದರೆ ನಾವು ಬೇರೆ ಜಿಲ್ಲೆಯಿಂದ ಬಂದಿರುವಂಥವ್ರಿಗೆ ಕೊಡಾಕ ನಾವು ಇಲ್ಲಿ ಜಿಲ್ಲೆಯ ಹೆಣ್ಮಕ್ಳು ಬಿಡೋದಿಲ್ಲ ಅಂತ ನಾವು ಹೋಗಿ.